ನಮ್ಮ ಅಜ್ಜ ಹೇಳ್ತಿತ್ತು, ನಮ್ಮ ಅಪ್ಪರ ತಂದೆ, ಇದು ರಾಜರ ಕಾಲದಲ್ಲಿ ಕೊಟ್ಟಿರೋ ಅಂಥದ್ದು, ದಳವಾಯಿ
ಹಾಂ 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 ಹಾಂ
ವಂಶ.
ವಂಶದವರು ಅಂತೇಳಿ.
ಹಾಂ ರಾಗಿನ ಶೇಖರಣೆ ಮಾಡೋದಕ್ಕೆ ಬ ಬೆಳೆದ ರಾಗಿಗಳನ್ನೆಲ್ಲ ಶೇಖರಣೆ ಮಾಡೋಕ್ಕೆ ನೋಡ್ರಿ ಇಲ್ಲಿ ವಾಡೆಗಳು ಯಾವ ಥರ ಇದೆ ಅಂತ.
ರಾಗಿ
ಇಲ್ಲಿ ಇಲ್ಲಿ ನೋಡಿ ಸ್ನೇಹಿತರೆ, ಆ ಕಾಲದಲ್ಲೇ ಪಣತ ಅಂತ ಅಂತ ಇದು ಈಗ ಅಟ್ ಪ್ರೆಸೆಂಟ್ ಯೂಸ್ ಮಾಡ್ತಾ ಇಲ್ಲ. ನೋಡಿ ಯಾವ ಥರ ಇದೆ. ಅಜ್ಜ, ಇಲ್ಲಿ ಏನೇನು ಮಾಡ್ತಾ ಇದ್ರ ಅಜ್ಜ?
ರಾಗಿ ರಾಗಿ ಭತ್ತ.
ರಾಗಿನ, ರಾಗಿ ಭತ್ತ ಇಲ್ಲಿ ಬೆಳೆದಿದ್ನ ರಾಗಿ ಭತ್ತನ ಶೇಖರಣೆ ಮಾಡ್ತಾ ಇದ್ರಂತೆ ಮಾಡ್ತಾ ಇದ್ರಂತೆ.
ಹ್ಞೂ
ಅದ್ರ ಜೊತೆಗೆ ಇಲ್ಲಿ ನೋಡಿ, ಮತ್ತೋಡು ಪಾಳೆಗಾರಿಕೆಗೆ ಪಾಳೆಗಾರಿಕೆ ಆಳ್ವಿಕೆಗೆ ಪ್ರದೇಶಕ್ಕೆ ಒಳಪಟ್ಟ ಗ್ರಾಮವಾಗಿದ್ದು ಅಂತ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಜ್ಜ ಹೇಳಜ್ಜ, ಕಾಯಿನ್ಗಳ ಬಗ್ಗೆ.
ಕಾಯನ ಒಂದು ನೂರೈವತ್ತು ವರ್ಷದ ಹಿಂದ್ಲವೆಲ್ಲ ಕಾಯನ್ನ ಇದ್ದಾವೆ.
ಇದಾವೆ ಅಲ್ಲ, ಅದು ಮುಡುಪಲ್ಲಿ ಇಟ್ಟಿದ್ದೀರಾ?
ಹ್ಞೂ ಮುಡುಪಲ್ಲಿ ಅಜ್ಜರ ಕಾಲದಿಂದ, ನಾವು ಒಂಬಿ ಹನುಮಜ್ಜರ ಕಾಲದಿಂದ ಹಾಕೊಂಬಂದಿರೋ ಮುಡುಪು ಐತೆ, ಅದರಲ್ಲೇ ಇದೆ ಒಳಗೆ.
ಓಕೆ ಓಕೆ. ಹಾಂ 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 ಓಕೆ.
ಅದೇನು
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್ ವಾಸು ಅವರು ಇದ್ದಾರಲ್ಲ, ಅವ್ರದ್ದು ಯೂಟ್ಯೂಬ್ ಚಾನಲಲ್ಲಿ ಒಂದು ಮನೆ ತೋರಿಸಿದ್ರು.
ತುಂಬ ದೊಡ್ಡ ಮನೆ, ತುಂಬ ಚೆನ್ನಾಗಿದೆ ಎಲ್ಲ ರೀತಿ ಅದ್ಭುತ.
ಅದೇ ಥರ ನಮ್ಮ ಮಾವಾರ್ದು ಮನೆಯೇ ಇದೆ.
ಅವಾಗೆಲ್ಲ ಸೆಂಟ್ರಲ್ ಡೋರ್ ಮಾಡ್ತಿದ್ರಲ್ಲ, ಸೆಂಟ್ರ್ ಪ್ಲಾನ್ ಮಾಡ್ತಿದ್ರು.
ಸೇಮ್ ನೋಡಿ, ಆ್ಯಸ್ it is ಹೆಂಗಿದೆ. ಇದೂ ಅಷ್ಟೇ ಆ ಹಳೆ ಕಾಲದ್ದು.
ಉತ್ತರ ಅಂದರೆ ಉತ್ತರ ಸೆಂಟ್ರಿಗೆ.
ಇದು ಯಾವ ವರ್ಷದ್ದು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ ಒಂದು ನಿಮಿಷ.
ಇವಾಗ ನಾರ್ತ್ ಈಸ್ಟ್ ಬಾಗಿಲೆಲ್ಲ
ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಇದ್ರದ್ದು ಯಾವಾಗ ಕಟ್ ಕಟ್ಟಿರೋದು ಅಂತ ಇದರಲ್ಲಿ ಇಲ್ಲಿ ನೋಡಿ ಅವಾಗಲೇ ಬರೆದಿದ್ದಾರೆ. ಸಾವಿರದ ಒಂಬೈನೂ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅರವತ್ತು ಒಂದರಲ್ಲಿ ಮನೆ ಇದು ಕಟ್ಟಿರೋದು.
ಒಂಬೈನೂರ ಅರವತ್ತೊಂದು ಅರವತ್ತೊಂದು
ನೋಡಿ, ರಂಗನಾಥ ಹಾಲ್ ಅಂತ ಬರೆದಿದ್ದಾರೆ.
ಹಾಂ.
ಕ್ಲೀನಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಸರಿ ಸುಮಾರು ಇದಕ್ಕೊಂದು ಅರವತ್ನಾಲ್ಕರಿಂದ ಅರವತ್ತೈದು ವರ್ಷ ಈ ಮನೆಗೆ ಏಜ್ ಆಗಿದೆ ಅನ್ ಅಂದ್ಕೋಬೋದು. ಸೇಮು ಯಾವ ಥರ ಅಂತಂದರೆ, ಅವರು ವಾಸು ಸರ್ ತೋರಿಸಿರಲ್ಲ, ಸೇಮ್ ಆ್ಯಸ್ it is ಹಂಗೆ ಇದೆ. ಬನ್ನಿ ಒಳಗಡೆ ಹೋಗಿ ನೋಡೋಣ ಈ ಮನೆ ಯಾವ ಥರ ಇದೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಅವ್ರು ಹೇಳ್ದಂಗೆನೆ ನೋಡಿ ಮನೆ ನೋಡಿ ಎಷ್ಟು ದೊಡ್ಡದಾಗಿದೆ. ಮುಂದ್ಗಡೆ ಇದೇನೆ ಹಾಲೇನೆ ನೋಡಿ, ಗಾಳಿ ಬೆಳಕು ಬರೋ ಥರ ತುಂಬಾ ಮರದಲ್ಲೇ ಇದು ಮಾಡಿದ್ದಾರೆ.
ಇತ್ತು. ನೋಡಿ, ಇದೆಲ್ಲ ಓಪನ್ ಎಷ್ಟು ಚೆನ್ನಾಗಿದೆ ನೋಡಿ, ಪೂರ್ತಿ ಓಪನ್. ಎಲ್ಲಿ ಗ್ಲಾಸ್ ಹಾಕಿಲ್ಲ, ಮುಂದ್ಗಡೆ ಎಲ್ಲ ಗ್ಲಾಸ್ ಹಾಕಿ ಮುಚ್ಚಿಬಿಡ್ತೀವಿ.
ಕಬ್ಬಣ ಮಾತ್ರ ಒಂದು ಸ್ವಲ್ಪ ಉಪಯೋಗಿಸಿದ್ದಾರೆ.
ಇದು ಹಿಂಗೆ ಎನರ್ಜಿ ಓಪನ್ ಮಾಡಿದ್ದಾರೆ ನೋಡಿ. ಇದು ನೋಡಿ, ಈ ಗ್ಲಾಸ್ ಎಲ್ಲ ಓಪನ್ ಇಟ್ಟಿದ್ದಾರೆ.
ಇಲ್ಲಿ ನೋಡಿ, ಗಾಳಿ ಬೆಳಕು ಬರೋಕ್ಕೆ ಚೆನ್ನಾಗಿ ಮಾಡಿದ್ದಾರೆ.
ಹಿಂಗಿರ್ಬೇಕು, ಏನು ಹಾಕಬಾರ್ದು, ಗಾಳಿ ಬೆಳಕು ಎಲ್ಲ ಬರಬೇಕು ಹೊರಗಡೆಗೆ, ಫುಲ್ ಗಾಳಿ ಬರಬೇಕು.
ಇಲ್ಲೂ ಅಷ್ಟೇ ನೋಡಿ, ಮರದಲ್ಲೇ ಆದಷ್ಟು ಇದು ಮಾಡಿದ್ದಾರೆ. ಇಲ್ಲಿ ನೋಡಿ,
ಬನ್ನಿ ಹಂಗೆ ಹೊರಗಡೆ ನೋಡಿ, ಆ ಕಾಲದಲ್ಲಿ ನೋಡಿ ಡೋರ್ಗಳು ನೋಡಿ ಎಷ್ಟು ಚೆನ್ನಾಗಿದೆ.
ಬನ್ನಿ ಇಲ್ಲಿ ಒಳಗಡೆ ಹೋಗೋಣ. ಇಲ್ಲಿ ನೋಡಿ, ಹಿಂಗಿಂದ ಒಳಗಡೆ ಹೋದ ತಕ್ಷಣ ಇದು ಡೋರ್ಗಳು ಅಷ್ಟೇ.
ಇದು ವರಂಡಕ್ಕೆ ಡೋರ್ ಮಾಡೋದು, ಫಸ್ಟ್ ವರಂಡಕ್ಕೆ ಒಂದು ಡೋರ್ ಮಾಡೋರು, ಆಮೇಲೆ ಮೇನ್ ಡೋರ್, ತಾಯಿ ಬಾಗಿಲು, ತಾಯಿ ಬಾಗಿಲು
ಇಲ್ಲಿ ನೋಡಿ, ಇಲ್ಲಿ ನೋಡಿ ಇದೇ ಥರ ಡೋರ್ಗಳು. ಅಜ ಓಪನ್ ಮಾಡಜ. ಡೋರ್ಗಳು ನೋಡಿ ಈ ಥರ ಇದೆ. ಹ್ಞೂ ಈ ಥರ. ಇಲ್ಲೂ ಅಷ್ಟೇ, ಇಲ್ಲಿ ಎಂಟ್ರಿ ಆದ ತಕ್ಷಣ ಇಲ್ಲಿ ನೋಡಿ, ಇದು ಮೇಯ್ನ್ ಬಾಗಿಲಿದು.
ಆಮೇಲೆ ಮೇನ್ ಡೋರ್, ತಾಯಿ ಬಾಗಿಲು, ತಾಯಿ ಬಾಗಿಲು ನೋಡಿ, ತಾಯಿ ಬಾಗಿಲು ನೋಡಿ,
ಇದು ನೋಡಿ, ಇದೂ ಅಷ್ಟೇ, ಬಾಗಿಲು ನೋಡಿ ಯಾವ ಥರ ಇದೆ. ಅವಾಗ ಮಾಡಿರೋದು ಇದು ಅರವತ್ತೈದು ವರ್ಷದ ಹಿಂದೆ ಮಾಡಿರೋ ಬಾಗಿಲುಗಳು ನೋಡಿ ಯಾವ ಥರ ಇದೆ.
ತಾಯಿ ಬಾಗಿಲು ಫಸ್ಟ್ ಕ್ಲಾಸ್ ಡಿಸೈನ್ಗಳು, ಅವಾಗಿನ ಡಿಸೈನು. ಇದು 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 ಚಿತ್ರಗಳು ಮೇಲೆ ಇದು ಇದೆಲ್ಲ ನೋಡಿ ಆಕಾಶ ಇದೆ, ಟೈಪ್ ಆಕಾಶ ಇದೆಲ್ಲ ಅವಾಗಿನ ಕಾಲದಲ್ಲೇ ಹೊಸಿ ನೋಡಿ.
ಇಲ್ಲಿ ನೋಡಿ, ಇದು ಮೇಯ್ನ್ ಬಾಗಿಲು ಅಂತಾರಲ್ಲ, ಸೇಮ್ ಅವ್ರು ಹೆಂಗೆ ತೋರಿಸಿದಾರೆ ಅದೇ ಥರ. ಇದು ಮೇ ಮೇಯ್ನ್ ಒಳಗಡೆ ಹೋಗಿ ಎಂಟ್ರಿ ಆಗಕ್ಕೆ ನೋಡಿ ಅದೇ ಥರ ಇಲ್ಲೊಂದು ರೂಮ್ ಇದೆ.
ಆ ಕಾಲದಲ್ಲಿ ಇಲ್ಲೊಂದು ರೂಮು, ಒಂದು ಕೊಟ್ಟರೆ.
ಪ್ರಾಬ್ಲಮ್ ಏನಂದ್ರೆ ಸೇಮ್ ಇದೇ ಥರ ಪೂರ್ವಕ್ಕೂ ಇದ್ದಿದ್ರೆ ತುಂಬ ಅದ್ಭುತವಾಗಿರೋದು.
ರೂಮ್ ಇದೆ. ವಾಸು ಸರ್ ಹೇಳ್ದಂಗೆ ಇಲ್ಲೊಂದು ಬಾಕ್ಲು ಇರಬೇಕಿತ್ತು ಅಂತ ಹೇಳಿದರು, ಬಾಕ್ಲಿಲ್ಲ.
ಪೂರ್ವ ಕೊಟ್ಟಿಲ್ಲ ಆ ಕಾಲದಲ್ಲಿ. ಈ ಪೂರ್ವ ಈಶಾನ್ಯ ಕ್ಲೋಸ್ ಆಯ್ತಲ್ಲ ಪಜ್ಜೆ, ನಮ್ಗೇನಿಲ್ಲ ಇವಾಗ.
ಬಟ್ ಇಲ್ಲಿ ನೋಡಿ, ಇಲ್ಲೊಂದು ಕಿಟಕಿ ಇದೆ, ಕಿಟಕಿ ಇದೆ ಇಲ್ಲಿ ನೋಡಿ. ಇಲ್ಲೊಂದು ಬಾಕ್ಲಿಲ್ಲ, ಇರಬೇಕಿತ್ತು ಅಂತ ಹೇಳ್ತಾರೆ, ಬಾಕ್ಲಿಲ್ಲ. ಅದೊಂದು ನಾನು ಅಬ್ಸರ್ವ್ ಮಾಡಿದೆ. ನೋಡಿ ಅದೇ ಥರ ಇಲ್ಲೂ ಅಷ್ಟೇ, ಇಲ್ಲೊಂದು ರೂಮ್ ಇದೆ.
ಈ ಕಡೆ ಒಂದು ಕೊಟ್ಟಿದ್ದಾರೆ, ಆ ಕಡೆ ಒಂದು ಕೊಟ್ಟಿದ್ದಾರೆ, ಸೆಂಟ್ರ್ ಬಾಗಿಲು ಕೊಟ್ಟಿದ್ದಾರೆ.
ಆ್ಯಕ್ಚುಲಿ ಇಲ್ಲಿ ನೋಡಿ ಬಚ್ಚಲ ಮನೆ ಇದೆಲ್ಲ ಇದೆ. ಇಲ್ಲಿ ಬಚ್ಚಲ ಮನೆ ಇದೆ, ಬಚ್ಚಲ ಮನೆ ಇದೆ. ಅದೇ ಥರ ಹಿಂಗೆ ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಹೋಯ್ತು ಅಂತಂದರೆ ಇಲ್ಲಿ ನೋಡಿ ಸ್ನೇಹಿತರೆ,
ಇವಾಗ ಅಲ್ಲಿ ಅವಾಗಲೇ ನಲವತ್ತೈವತ್ತು ವರ್ಷದಿಂದ ಫೋಟೋಗ್ರಾಫ್ ಹಾಕಿರಲ್ಲ.
ಈ ಥರ ಇದೆ. ಎಷ್ಟು ದೊಡ್ಡದು ನೋಡಿ ಹಾಲಿದು, ಆವಾಗಲೇ ಕಟ್ಟಿದ್ದಾರೆ, ಎಷ್ಟು ದೊಡ್ಡದು ಹಾಲು.
ಹೌದು, ಆಗ್ಲೇ ಹಾಕಿ.
ಅಲ್ಲಿ ಬಂತು ಅಂತಂದರೆ ನೋಡಿ ಈ ಕಡೆಗೊಂದು ರೂಮ್ ಇದೆ, ಇಲ್ಲೂ ಒಂದು ರೂಮ್ ಇದೆ, ಈ ಥರ ಇದೆ. ಅದ್ರ ಜೊತೆಗೆ ನೋಡಿ ಇದು ಹೊರಗಡೆ ಇಲ್ಲೊಂದು ಬಾಗ್ಲಿದೆ ನೋಡಿ, ಮತ್ತೆ ಹೊರಗಡೆನೂ ಹೋಗೋಕ್ಕೂ ಒಂದು ಬಾಗ್ಲಿದೆ. ಇದು ದನಿನ ಮನೆ, ದನಗಳು ಕಟ್ಕೊತಾ ಇದ್ದಿದ್ದು ಭಾಗ ನೋಡಿ ಇಲ್ಲಿದೆ, ದನ ಕಟ್ಟೋದಿದು ಮನೆ. ಆ ಕಡೆಗೆ ಒಂದು ಕಿಟಕಿ ಇದೆ. ಸೇಮು ವಾಸು ಸಾರ್ ಏನು ತೋರಿಸಿದರೋ ಅದೇ ಥರದ್ದೇ ನಮ್ಮ ಮಾವಾರ್ದು ಈ ಮನೆ. ಹಂಗಾಗಿನೇ ಈ ವಿಡಿಯೋ ಮಾಡ್ತಾ ಇರೋದು. ಜೊತೆಗೆ ನೋಡಿ ಇದು ಇವು ಅಷ್ಟೇ, ಇಲ್ಲಿ ಮರಗಳು ನೋಡಿ, ಮರದಲ್ಲಿ ಮಾಡಿರೋದು ಆ ಕಾಲದಲ್ಲೇ ಆಲ್ಮೋಸ್ಟ್ ಎಲ್ಲ. ಇಲ್ಲಿ ನೋಡಿ ಇದು ಅಷ್ಟೇ, ಅಟ್ಟನೂ ಅಷ್ಟೇ.
ಮೇಲೆಲ್ಲ ವುಡ್ ಎನರ್ಜಿ ಮನೆಗೆ. ವುಡ್ ಎಷ್ಟಿದ್ರೆ ಅಷ್ಟು ಒಳ್ಳೇದು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ.
ಇಲ್ಲಿ ನೋಡಿ ಎಲ್ಲ ಮರಗಳಲ್ಲೇ ಮಾಡಿರೋದು, ಇದು
ಮನೆಗೆ ಬರೀ ವುಡ್ ಮನೆ ಕಟ್ಟರೆ ಇನ್ನೂ ಒಳ್ಳೇದು. ಸೊ ಈ ಮನೆ ತುಂಬ
ಮರದಲ್ಲೇ ಇರೋದು, ವುಡ್ದು.
ಫೋಟೋ ಅವ್ರನ್ನ ಕಟ್ಟಿರೋದು ಅನ್ಸುತ್ತೆ.
ಹ್ಞೂ ನೋಡಿ ಹಳೆಯ ಕಾಲದ ಫೋಟೋಗಳು ಇವರು. ಅಜ ಇದು ಎಷ್ಟು ಅಂಕ್ಲದ ಮ ಮನೆನ ಅಜ?
ಏಳು ಅಂಕ್ಲ.
ಏಳು ಅಂಕ್ಲನಾ? Okay okay.
ಬ ಏಳು ಅಂಕ್ಲದ ಮನೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ನೇಹಿತರೆ, ಇವರೇ ಇದು ಮನೆ ಕಟ್ಟಿರೋದು. ಇವರು ಅಂದಾನಪ್ಪ ಅಂತ, ಅಂದಾನಜ್ನವರು, ಅವ್ರ ಮಗ ಇವರು. ಇವಾಗ ಇವರು ಕಾಲವಾಗಿದ್ದಾರೆ, ಅವ್ರ ಮ ಮನೆಯವರು ನಮ್ಮ ಅಜ್ಜಿ ಇವರು. ಇವರು ಅಂದೇನಜ್ಜನವರು, ಹನುಮಂತಜ್ಜ ಅವ್ರ ಮಗ. ಹ್ಞೂ ಇವರು ಅವ್ರ ಮಗ, ಇವರು ಅವ್ರ ಮಗ, ಇವರು ಇವರು. ಇಲ್ಲಿ ನೋಡಿ ಸ್ನೇಹಿತರೆ, ಈ ಮನೆ ಬಂದ್ಬಿಟ್ಟು ಗಾರೆ ಮಾಡಿರೋದು ಬಂದ್ಬಿಟ್ಟು ಅವಾಗ ಅರವತ್ತೈದರಲ್ಲಿ ಅರವತ್ತೊಂದರಲ್ಲಿ ಹೊರಗಡೆಯಿಂದ ಗಾರೆ ಮಾಡಿರೋದು, ಅದನ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಮನೆ ಅಲ್ಲೇನಾ? ಹ್ಞೂ, ಗಾರೆ ಮಾಡಿ.
ಈ ಮನೆಗಾಗಿರೋದು ಅಂತಂದರೆ ಇವರು ನೋಡಿ ಕುಚು ಬಂದ್ಬಿಟ್ಟು ಐದನೇ ತಲೆಮಾರು ಅಂತಂದರೆ ನೀವೇ ಲೆಕ್ಕ ಹಾಕಿ ಮನೆಗೆ ಎಷ್ಟು ಏಜ್ ಆಗಿದೆ ಅಂತ.
ಹ್ಞೂ,
ಇದಲ್ಲೇ ಮನೆ ಐದನೇ ತಲೆಮಾರು ಕಾಣ್ತಾ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಗಟ್ಟಿ ಮುಟ್ಟಾಗಿದೆ ನೋಡಿ. ಕೊಬ್ಬರಿ ತುಂಬಕ್ಕೆ ಇಲ್ಲಿ ನೋಡಿ ಅಟ್ಟ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆ ಕಾಲದಲ್ಲೇನೆ.
ಅಟ್ಟ.
ಇಲ್ಲಿ ನಾಲ್ಕು ಕಂಬಗಳು ಇದು ಮಾಡಿದ್ದಾರೆ.
ಬೋದು.
ಎಂಟು.
ಇದು ನೋಡ್ರಿ, ಇಲ್ಲಿ ಇಲ್ಲೂ ಅಷ್ಟೇನೆ.
ಇದು ಏಳು ಅಂಕದ ಮನೆ, ಎಂಟು ಕಂಬಗಳು ಇರೋದು.
ಹಾಂ, ಎಂಟು ಕಂಬನಾ?
ಹ್ಞೂ.
ಹಾಂ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಒಳಗಡೆ ಹೋಯ್ತು ಅಂತಂದರೆ ಇದು ಇದೊಂಥರ ಈ ಕಡೆ ಅಡುಗೆ ಮನೆಯೂ ಅಲ್ಲ, ನಡುಬಟ್ಟೆನೂ ಅಲ್ಲ, ನಡುಬಟ್ಟೆ ಅಂತೀವಿ ನಮ್ಮ ಕಡೆಗೆ, ಆ ಥರನೂ ಅಲ್ಲ ಇದು.
ಐಟಮ್ ಎಲ್ಲ.
ಇಲ್ಲಿ ನೋಡಿ, ಇಲ್ಲಿಂದ ಬಂತು ಅಂತ ಇಲ್ಲಿ ಅಡುಗೆ ಮನೆಗೆ ಹೋಗ್ತೀವಿ.
ಇಲ್ಲಿ ನೋಡಿ, ಈ ಥರ ಇದೆ ಅಡುಗೆ ಮನೆ. ಇಲ್ಲಿ ಈ ಥರ ಇದೆ. ಮತ್ತು ಇಲ್ಲಿಂದ ಬಂತು ಅಂತಂದರೆ ನೋಡಿರಿ, ಇದು ಅಟ್ಟಕ್ಕೆ ಹೋಗುತ್ತೆ. ಇದು ಅಟ್ಟ ನೋಡಿ, ಆ ಕಾಲದಲ್ಲೇ ಯಾವ ಥರ ಮಾಡಿದ್ದಾರೆ.
ಮೇಲೆ ಅಟ್ಟ. ಇದು ದೇವ್ರ
ಇಲ್ಲಿ ನೋಡಿ ಅಟ್ಟ ಯಾವ ಥರ ಮಾಡಿದ್ದಾರೆ. ಮತ್ತು ಅದ್ರ ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ದೇವ್ರ ಕೋಣೆ ಇದೆ. ಇದು ಇದು ನೋಡಿ ದೇವ್ರ ಕೋಣೆ, ದೇವ್ರದ್ದು. ಇದು ಬಂದ್ಬಿಟ್ಟು ಇಲ್ಲಿ ನೋಡಿ, ಆ ಕಾಲದಲ್ಲಿ ವಾಡೆಗಳು ಮಾಡ್ತಾಯಿದ್ರು ನೋಡಿ. ಇದೆಲ್ಲ ರಾಗಿನ ಶೇಖರಣೆ ಮಾಡೋದಕ್ಕೆ, ಬ ಬೆಳೆದ ರಾಗಿಗಳನ್ನೆಲ್ಲ ಶೇಖರಣೆ ಮಾಡೋಕ್ಕೆ ನೋಡ್ರಿ ಇಲ್ಲಿ ವಾಡೆಗಳು ಯಾವ ಥರ ಇದೆ ಅಂತ.
ರಾಗಿ
ಇಲ್ಲಿ ಮೂರು ಲೇಯರ್ ಇದೆ ಅಂತಂದರೆ ಒಂದು ಸ್ಟೆಪ್ಪು, ಇದನ್ನು ಎರಡು ಸ್ಟೆಪ್ಪು, ಮೂರು ಸ್ಟೆಪ್ಪು, ಯಾವ್ದು ಬೇಕಾದ್ರೂ ತಕ್ಕೋಬೋದು ಅಲ್ಲೇನಜ್ಜ? ತಕ್ಕೋಬೋದು, ಹಾಂ ತಕ್ಕೋಬೋದು.
ತೆಗೆದು ರಾಗಿ
ನಿಮಗೆ ಹೈಟು ಜಾಸ್ತಿ ಆಯಿತು ಅಂದ ತಕ್ಷಣ ಖಾಲಿ ಆದ ಖಾಲಿ ಆದಂಗೆ ಖಾಲಿ ಆದಂಗೆ ಇವನ್ನ ತಕ್ಕೋಬೋದು. ಆ ಥರದೊಂದು ಸಿಸ್ಟಮು ಆ ಕಾಲದಲ್ಲೇ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಆ ಕಾಲದಲ್ಲೇ ಪಣತ ಅಂತ ಅಂತ ಇದು ಈಗ ಅಟ್ ಪ್ರೆಸೆಂಟ್ ಯೂಸ್ ಮಾಡ್ತಾ ಇಲ್ಲ ನೋಡಿ ಯಾವ ಥರ ಇದೆ. ಅಜ್ಜ, ಇಲ್ಲಿ ಏನೇನು ಮಾಡ್ತಾಯಿದ್ರು ಅಜ್ಜ?
ರಾಗಿ ರಾಗಿ ಭತ್ತ.
ರಾಗಿನ, ರಾಗಿ ಭತ್ತ ಇಲ್ಲಿ ಬೆಳೆದಿದ್ನ ರಾಗಿ ಭತ್ತನ ಶೇಖರಣೆ ಮಾಡ್ತಾಯಿದ್ರಂತೆ.
ಹ್ಞೂ
ಇವಾಗ ಇವಾಗ ನೋಡಿ ಯೂಸ್ ಮಾಡ್ತಾ ಇಲ್ಲ, ಹಂಗಾಗಿ ಇಷ್ಟಿದಿದೆ ನೋಡಿ.
ಮಣ್ಣು ಎಲ್ಲ.
ಮಣ್ಣು ಉತ್ತು ಥರ ಎಲ್ಲ ಬೆಳ್ಕೊಂಬಿಟ್ಟಿದೆ ಇಲ್ಲಿ ನೋಡಿ, ಇಷ್ಟು ದೊಡ್ಡದಿದೆ ಇಲ್ಲಿ ಪಣ. ಇದು ಏನಜ್ಜ?
ಪಣ್ತ.
ಪಣತ. ಹ್ಞೂ ನೋಡಿ ಎಷ್ಟು ದೊಡ್ಡದಾಗಿದೆ. ಆ ಕಾಲದಲ್ಲೇ ಎಷ್ಟು ತಲೆ ಓಡಿಸ್ತಾ ಇದ್ರು, ಮತ್ತು ಶೇಖರಣೆ ಮಾಡ್ಕೊಳಕ್ಕಾಗಲಿ ಎಲ್ಲದನ್ನು ಮಾಡ್ತಾಯಿದ್ರು ಅವರು. ವಾಸು ಅವ್ರು ಹೇಳ್ದಂಗೆ ಇದು ತುಂಬಾ ಚೆನ್ನಾಗಿ ಮನೇನ ಕಟ್ಟಿದ್ದಾರೆ. ಕೆಲವೊಂದು ಮಿಸ್ಟೇಕ್ಗಳು ಇರ್ಬೋದು ಅನಿಸುತ್ತೆ, ಅದು ಗೊತ್ತಿಲ್ಲ. ಇದನ್ನು ಏನಾದರೂ ವಾಸು ಸರ್ ನೋಡಿ ಏನಾದರೂ ಕಮೆಂಟ್ ಮಾಡಿದ್ರೆ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಇದು ಐದನೇ ಜನ್ರೇಷನ್ ಇದು ಮನೆಯಲ್ಲಿ ಇದು ಮಾಡಿರೋದು. ಅದ್ರ ಜೊತೆಗೆ ಕೆಲವೊಂದು ಪಳೆಯುಳಿಕೆ ಅಂದರೆ ಅವಾಗ ಯೂಸ್ ಮಾಡ್ತಾ ಇದ್ದಿದ್ದು. ತಾಮರ್ಲಕ್ಕಿ ತೋರಿಸಿ ಅಜ್ಜ, ಇದೇನು ಅಜ್ಜ ಇದು?
ಗಂಡುಗೊಡ್ಲಿ.
ಗಂಡುಗೊಡ್ಲಿ ಅಂತ ನೋಡಿ. ಇದು ನೋಡಿ, ಇದಕ್ಕೆ ಕಾವಿಲ್ಲ. ಕೊಡ್ಲಿ ಅಂದ್ರೆ ಅಜ್ಜ ಇದು ಹೆಂಗೆ ಯೂಸ್ ಮಾಡ್ತಾ ಇದ್ರ ಅಜ್ಜ? ಹಿಂಗಾಕ?
ಇದು ಕಾವ ಹಿಂಗೆ ಹಾಕೋದು ಇದು.
ಹಾಂ, ಓ ಹಿಂಗಾಕ ಹಂಗೆ ಹಂಗೆ ಹೊಡೆಯೋ. ಹಾಂ, Okay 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 okay.
ಹಿಂಗೆ ಹಿಂಗೆ ಹಾಕಿ ಹೊಡೆಯೋದು ಗಂಡುಗೊಡ್ಲಿ.
ಮತ್ತು ಅಜ್ಜ ಕತ್ತಿ ಎಲ್ಲಿ ಲಕ್ಕಿ?
ಕತ್ತಿ ಹಂಗೆ. ಇದು ಹನುಮಪ್ಪಜ್ಜಿ ಕಾಲ.
ಇದು ನೋಡಿ, ಇದಕ್ಕೆ ಇದು ಕತ್ತಿಗೆ ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟಾಗಿರ್ಬೋದು ಅಜ್ಜ ಏಜ್?
ಏಜು ಕ್ರಾಸ್ ಆಯ್ತು. ಹಿಂದಿನ ಕಾಲದಾಗ ಇದು ದಳವಾಯಿ
ಹಾಂ
ಅವ್ರ ಅಮ್ಮನ ಕಾಲ, ಅವ್ರ ಅಮ್ಮರ ಕಾಲ ಅನ್ಸುತ್ತಲ್ಲ, ಹನುಮರಾಜರ ಅಮ್ಮರ ಕಾಲ ಇದು.
ಅವರು, ಅವ್ರ ಅವ್ರ ಅಮ್ಮರ ಕಾಲದ್ದು, ಅವ್ರ ಅಪ್ಪಾಜಿ
ನೋಡಿ, ನಮ್ಮ ತಾತವ್ರಿಗೇನೆ
ಒಂಬೆ ಹನುಮಜ್ಜ ಅವ್ರ ಅಪ್ಪರ ಕಾಲದ್ದು.
ಇಲ್ಲಿ ನೋಡಿ ಸ್ನೇಹಿತರೆ, ನಮ್ಮ ತಾತರ ನಿಧಾನವಾಗಿದ್ದ ಟೈಮಲ್ಲಿ ಇದು ಅರವತ್ತೊಂಬತ್ತರಲ್ಲಿ ಅವ್ರ ಅಜ್ಜಿರ ಕಾಲದಂತೆ.
ಅವ್ರ ಅಪ್ಪರು.
ಇದು ಕತ್ತಿ ಒಂದು ಗುರಾಣಿ ಹಿಂಗೆ ಹಿಡ್ಕೊಳೋದಿತ್ತು,
ಗುರಾಣಿ.
ಹಾಂ
ದಳವಾಯಿ ವಂಶಸ್ಥರು ಅಂತ, ದಳವಾಯಿ
ಅದು ಏನೋ ಆಗಿ ಐತಿ.
ಹಾಂ ಹಾಂ
ವಂಶಸ್ಥರು. ಹಂಗಾಗಿ ಕತ್ತಿ ಗುರಾಣಿ ರಾಜರ ಕಾಲದಾಗ ಕೊಟ್ಟಿರೋ ಇವನ್ನ.
ಹಾಂ ರಾಜ್
ಕೊಡ್ಲಿ ಗಂಟು ಕೊಡ್ಲಿ. ಹ್ಞೂ, ರಾಜರ ಕಾಲದಾಗ.
ಹಾಂ
ರಾಜರು ಈಗ ಮುತ್ತಾಡೋ ಪಾಳೆಗಾರರ ಕಾಲದಾಗ ಕೊಟ್ಟಿರೋ ಇವು.
ಗುರಾಣಿ ಹಿಂಗೆ ಹಿಡ್ಕೊಂಡು ಇದ್ರಾಗೆ
ಹಾಂ ಇದ್ರದ್ದು ಕತ್ತಿದು ಮತ್ತು ಗಂಡುಗೊಡ್ಲಿ ಅಂತ ಹೇಳಿದ್ರಲ್ಲ, ಇದ್ರದ್ದು ಏನಾದರೂ ಒಂದು ಸ್ವಲ್ಪ ಮಾಹಿತಿ ಇದ್ದರೆ ಹೇಳಿ ಮಮ್ಮ.
ನಮ್ಮ ಅಜ್ಜ ಹೇಳ್ತಿತ್ತು, ನಮ್ಮ ಅಪ್ಪರ ತಂದೆ, ಇದು ರಾಜರ ಕಾಲದಲ್ಲಿ ಕೊಟ್ಟಿರೋ ಅಂಥದ್ದು, ದಳವಾಯಿ ವಂಶದವರು
ಹಾಂ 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 ಹಾಂ
ವಂಶ
ಅಂತೇಳಿ ನಮ್ಮ
ಹಾಂ
ರಾಜರಿಗೆ
ತಾತರ ಅದ್ ಅಪ್ಪರ ಕಾಲದಾಗೆ ಒಂದು ಸುತ್ತ
ಹಾಂ
ಏಳು ಹಳ್ಳಿಗೆ
ಇದು ಇದ್ದಾಗ
ಹಾಂ
ಒಂದು
ಪಾಳೆಗಾರರ ಇದರಲ್ಲಿ ಅವಾಗಿನ ಕಾಲದಾಗೆ ನಮ್ಮ ತಾತರಿಗೆ ಕೊಟ್ಟಿರೋದು, ಮುತ್ತಾತರಿಗೆ.
ಹಾಂ ಹಾಂ
ಅವರು ಕೊಟ್ಟಿರೋದು ಅಂಥದ್ದು ನಮ್ಮ ಅಜ್ಜರು ಉಳಿಸ್ಕೊಂಬಂದು ನಾವು
ಹಾಂ
ಈಗ ಹಂಗೆ
ಅದನ್ನ ಇದೇ ಇದಾಗ್ದಂಗೆ
ಹಾಂ
ಹಂಗೆ ಇಟ್ಕೊಂಡು
ಇಟ್ಕೊಂಡು ಇದ್ದೀವಿ. ಈಗ ನೂರೈವತ್ತು ವರ್ಷದ ಹಿಂದಿಂದಿದು.
ಮಾಡ್ಕೊಂಬಂದಿದ್ದೀರ ಹಿಂದಿಂದು ಇನ್ನೂ ಅಲ್ವಾ?
ಹ್ಮ್
ಹ್ಞೂ.
Okay okay okay. ನಮ್ಮ ಮಾವಾರು ಹೇಳ್ದಂಗೆ ಇಲ್ಲಿ ನೋಡಿ, ಬುಕ್ಕಲ್ಲಿ ಮೆನ್ಷನ್ ಮಾಡಿದ್ದಾರೆ, ಇದು ಉಪ್ಪಾರ ಜನಾಂಗದ ಜನನಿತ ಜಾನಪದ ಕತೆಗಳು ಅಂತ. ಅದರಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡಿ, ನಮ್ಮ ಹೋರಾಟಗಾರ್ತಿ ಹನುಮ ಕಜ್ಜಿ ಅಂತ ಐತೆ, ಅದೇನೇ ಅವರು ಬಳಸ್ತಂಥ ಇವು ಕತ್ತಿಗಳು.
ಕತ್ತಿ ಗಂಡುಗಳು
ಇದರಲ್ಲಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಇಲ್ಲಿ ನೋಡಿ, ಹೊಸದುರ್ಗ ತಾಲೂಕಿನ ಮತ್ತೋಡು ಹೋಬಳಿ ಕಾನುಂಬೇನಹಳ್ಳಿ ಉತ್ತರ ಬೆಟ್ಟ ಸಾಲನ್ನು ಅನ್ನೋದು ಅದನ್ನ ಮೆನ್ಷನ್ ಆಗಿದೆ. ಈ ಪ್ರದೇಶಕ್ಕೆ ಸಂಬಂಧಪಟ್ಟ ಗ್ರಾಮವಾಗಿದ್ದು ಇಲ್ಲಿ ವೀರತ್ವ, ಶೂರ, ದಾನ, ಧೈರ್ಯಶಾಲಿಗಳು, ಹೋರಾಟಗಾರರು, ಎತ್ತರ ಮೈಕಟ್ಟು ಹೊಂದಿರುವ ವ್ಯಕ್ತಿಗಳಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ನೋಡಿ, ಈ ಗ್ರಾಮದಲ್ಲಿ ದಳವಾಯಿ ಮನೆತನದವರು ಇದ್ದಾರೆ ಅಂತಂದರೆ ನೋಡಿ, ದಳವಾಯಿ ಮನೆತನದವರು ಇದ್ದಾರೆ ಅಂತಂದರೆ ನೋಡಿದ್ದೇನೆ, ಅದೇನೇ ಈ ಕುರುಹುಗಳು ಕೂಡ ನೋಡು, ಅವರು ಬಳಸಿದಂಥ ಕತ್ತಿಗಳು ಇವೆಲ್ಲ ಅವರು ಇಟ್ಕೊಂಡು ಓಡಾಡ್ತಾ ಇದ್ರಂತೆ.
ದಳವಾಯಿ ಮನೆತನದವರು.
ಅದ್ರ ಜೊತೆಗೆ ಇಲ್ಲಿ ನೋಡಿ, ಮತ್ತೋಡು ಪಾಳೆಗಾರಿಕೆಗೆ ಪಾಳೆಗಾರಿಕೆಗೆ ಆಳ್ವಿಕೆಗೆ ಪ್ರದೇಶಕ್ಕೆ ಒಳಪಟ್ಟ ಗ್ರಾಮವಾಗಿದ್ದು ಅಂತ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದ್ರಲ್ಲಿ ಬಂದ್ಬಿಟ್ಟು ಯಾಕೆ ಈ ಥರ ಮೆನ್ಷನ್ ಮಾಡಿದ್ದಾರೆ ಅಂತಂದರೆ, ಇದು ದುರ್ಗದ ದುರ್ಗಕ್ಕೂ ಮತ್ತು ಇಲ್ಲಿ ದಳವಾಯಿ ಕಟ್ಟೆಗೂ ಇಲ್ಲಿ ಮತ್ತೋಡಿಗೂ ಲಿಂಕ್ ಇದೆ. ಹಂಗಾಗಿನೇ ಇವೆಲ್ಲ ಈ ಸರೌಂಡಿಂಗಲ್ಲಿ ತುಂಬ ಜನಗಳ ಹತ್ರ ಇದು ಪಳೆಯುಳಿಕೆಗಳು ಇದ್ದಾವೆ. ಅದರಲ್ಲಿ ಕೂಡ ಈ ಮನೆಯೂ ಒಂದು ಅಂತಲೂ ಹೇಳ್ಬೋದು, ನಾನು ಮೆನ್ಷನ್ ಮಾಡ್ಬೋದು ಇದರಲ್ಲಿ. ಓಕೆನಾ ಸ್ನೇಹಿತರೆ, ಈ ಥರದ್ದು ತುಂಬಾ ಇದ್ದು ಇಲ್ಲಿ ಅಂತಂದರೆ ಇದರಲ್ಲಿ ಕೆಲವೊಂದು ಮಾತ್ರ ಉಳ್ಕೊಂಡಿದ್ದಾವೆ, ಅದನ್ನು ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಕಾಯಿನ್ಗಳು ಕೂಡ ತುಂಬ ಹಳೆ ಒಂದು ನೂರೈವತ್ತು ವರ್ಷದ ಹಿಂದಿನ ಕಾಯಿನ್ಗಳು ಕೂಡ ಇದರಲ್ಲಿದ್ದಾವೆ. ಅಜ ಹೇಳಜ್ಜ ಕಾಯಿನ್ಗಳ ಬಗ್ಗೆ.
ಕಾಯನ್ ಒಂದು ನೂರೈವತ್ತು ವರ್ಷದ ಹಿಂದ್ಲವೆಲ್ಲ ಕಾಯಿನ ಇದಾವೆ.
ಇದ್ದಾವೆ ಅಲ್ಲ, ಅದು ಮುಡುಪಲ್ಲಿ ಇಟ್ಟಿದ್ದೀರಾ?
ಹ್ಮ್. ಮುಡುಪಲ್ಲಿ ಅಜ್ಜರ ಕಾಲದಿಂದ, ನಾವು ಒಂಬಿ ಹನುಮಜ್ಜರ ಕಾಲದಿಂದ ಹಾಕೊಂಬಂದಿರೋ ಮುಡುಪೈತೆ, ಅದರಲ್ಲೇ ಇದೆ ಒಳಗೆ.
ಓಕೆ ಓಕೆ. ಹಾಂ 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 ಹಾಂ. ಓಕೆ, ಬೇರೆ ಏನಾದರೂ ಇದೆಯಾ ಅಜ್ಜ?
ಬೇರೆ ಇನ್ನೇನು ನಮ್ಗೆ ಗೊತ್ತಿರೋ ಅಂಥದ್ದು ಇನ್ನೇನಿಲ್ಲ.
ಹಾಂ, ಒಟ್ಟಿನಲ್ಲಿ ಇಷ್ಟು ನಿಮಗೆ ಗೊತ್ತಿರೋದು ಇದಿದೆ.
ಹ್ಮ್.
ಓಕೆ ಓಕೆ, ಸರಿ ಕಣಜ್ಜ, ಆಯಿತು. ಓಕೆನಾ ಸ್ನೇಹಿತರೆ, ವಾಸು ಅವರು ಹೇಳ್ದಂಗೆ ಈ ಮನೆ ಎಷ್ಟು ದೊಡ್ಡದಾಗಿದೆ, ಇದು ನೋಡಿ ಎಷ್ಟು ಬಾಗಿಲುಗಳಿದೆ, ಎಲ್ಲವನ್ನೂ ವಾಸ್ತು ಪ್ರಕಾರನೇ ಮಾಡಿದ್ದಾರೆ ಅಂದ್ಕೊತೀನಿ. ಸಾಧ್ಯವಾದರೆ ವಾಸು ಅವರಿಗೆ ಟ್ಯಾಗ್ ಮಾಡ್ತೀನಿ. ಈ ಮನೆ ಏನಾದರೂ ನೋಡಿ ಅವರು ಓಕೆ ಇದು ಚೆನ್ನಾಗಿದೆ, ಇಲ್ಲೇನಾದರೂ ಚೇಂಜಸ್ ಮಾಡ್ಕೋಬೇಕು ಅಂತಂದರೆ ಹೇಳಿದರೆ ತುಂಬಾ ಖುಷಿಯಾಗುತ್ತೆ. ಹಾಗಾಗಿನೇ ಅವ್ರ ವೀಡಿಯೋದಲ್ಲಿ ನೋಡಿದಾಗಲೇ ಗೊತ್ತಾಯ್ತು ನನಗೆ, ಅದೇ ಥರದ್ದು ನಮ್ಮ ಮಾವರ್ದು ಇದೆಯಲ್ಲ, ನಾನು ಯಾಕೆ ಮಾಡಬಾರ್ದು ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಓಕೆನಾ ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮ್ಗೇನಾದರೂ ಅನಿಸಿಕೆ ಇತ್ತು ಅಂತಂದರೆ ಇದನ್ನು ಅವರಿಗೆ ವಾಸು ಅವರಿಗೆ ತಲುಪೋವರೆಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Okay, bye bye.